ವಸ್ತಾರೆಯಲ್ಲಿ ಹಿಟ್ ಅಂಡ್ ರನ್ ಅಪಘಾತದಲ್ಲಿ ಬೈಕ್ ಸವಾರನಿಗೆ ಗಂಭೀರ ಗಾಯ. ತಾಲೂಕಿನ ವಸ್ತಾರೆ ಬಳಿ ಅಪರಿಚಿತ ವಾಹನವೊಂದು ದ್ವಿಚಕ್ರ ವಾಹನಕ್ಕೆ ಹಿಂದಿನಿಂದ ಡಿಕ್ಕಿ ಹೊಡೆದಿದ್ದು, ಡಿಕ್ಕಿ ಹೊಡೆದ ರಭಸಕ್ಕೆ ಬೈಕ್ನಲ್ಲಿದ್ದ ಇಬ್ಬರು ಹಾರಿ ಬಿದ್ದಿದ್ದಾರೆ. ಬಿದ್ದ ರಭಸಕ್ಕೆ ಇಬ್ಬರಿಗೂ ಗಂಭೀರ ಗಾಯವಾಗಿದ್ದು, ಕೂಡಲೇ ಸ್ಥಳದಲ್ಲಿದ್ದವರು chikkamagaluru ಜಿಲ್ಲಾಸ್ಪತ್ರೆಗೆ ಕರೆತಂದು ಚಿಕಿತ್ಸೆ ಕೊಡಿಸಿದ್ದಾರೆ. ಬೈಕ್ ಚಾಲನೆ ಮಾಡುತ್ತಿದ್ದ 52 ವರ್ಷದ ಮಂಜುನಾಥ್ chikkamagaluru ನಗರದ ನರಗನಹಳ್ಳಿ ನಿವಾಸಿಯಾಗಿದ್ದು, ನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ತುರ್ತು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮಂಜುನಾಥ್ ಕೆಲಸ ಮುಗಿಸಿಕೊಂಡು ತಮ್ಮ ಸಹಚರನೊಂದಿಗೆ ನರಗನಹಳ್ಳಿಗೆ ವಾಪಸ್ ತೆರಳುತ್ತಿದ್ದ ವೇಳೆ ಅಪರಿಚಿತ ವಾಹನವೊಂದು ಅವರ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದಿದೆ.
ಹಿಟ್ ಅಂಡ್ ರನ್ ವಾಹನವನ್ನ ಗುರುತಿಸಲು ಪೊಲೀಸರು ಹತ್ತಿರದ ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲಿಸಿ ತಪ್ಪಿತಸ್ಥರ ಮೇಲೆ ಪ್ರಕರಣವನ್ನು ದಾಖಲಿಸಿ ತನಿಖೆ ನಡೆಸಿ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡಬೇಕು ಎಂದು ಗಾಯಾಳು ಮಂಜುನಾಥ್ ಅವರ ಮಗ ಜೀವನ್ ಮನವಿ ಮಾಡಿದ್ದು, ಆಲ್ದೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಬರ್ತಾ ಆಕ್ಸಿಡೆಂಟ್ ಆಗಿ ಟೂ ವೀಲರ್ಗೆ ಫೋರ್ ವೀಲಲ್ಲಿ ಗುದ್ಸ್ಕೊಂಡು ಸೀದಾ ಹೋಗಿದ್ದಾರೆ.
ಹ್ಞೂ ಹ್ಞೂ
ಯಾರು ಏನು ಎತ್ತ ಅಂತ ಗೊತ್ತಾಗಿಲ್ಲ. ಅಂದರೆ ತುಂಬ ಏಟ ಬಿದ್ದಿದೆ, ಯಾರು ಏನು ಅಂತಾನು ಗುದ್ಸ್ಕೊಂಡು ಸಹಿತ ನಿಲ್ಲಿಸಿಲ್ಲ, ಹಾಗೆ ಹೋಗಿದ್ದಾರೆ.
ಹ್ಞೂ ಹ್ಞೂ
ಆದಷ್ಟು ಬೇಗ ಯಾರು ಏನು ಅಂತ ಸ್ವಲ್ಪ ಹುಡ್ಕೊಡಿ.
ಹ್ಞೂ
ತುಂಬ ಏಟಾಗಿದೆ, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಸ್ಟಿಚಸ್ಸು ತುಂಬ ಎಲ್ಲ ಆಗಿದೆ, ಫೇಸ್ ಎಲ್ಲ ತುಂಬ ಡ್ಯಾಮೇಜ್ ಆಗಿದೆ.
ಹ್ಞೂ.
ಆದಷ್ಟು ಬೇಗ ಸ್ವಲ್ಪ ಹೆಲ್ಪ್ ಮಾಡಿ ಅಷ್ಟೆ.
ನೀವು ಅವ್ರಿಗೆ ಏನಾಗಬೇಕು?
ಸ್ವಂತ ಮಗ, ತಂದೆ.
ಹ್ಞೂ. ಎಷ್ಟೊತ್ತಿಗೆ ಆಗಿದ್ದಿದ್ದು? ಎಲ್ಲಾಗಿದ್ದು?
ಇದು ಹೊಸ್ತಾರೆ ಹತ್ರ.
ಹಾಂ
ಅಂದರೆ ಟೂ ವೀಲಲ್ಲಿ ಬರ್ತಾ ಫೋರ್ ಕಾರಲ್ಲಿ ಬಂದುಬಿಟ್ಟು ಹಿಂಗೆ ಗುದ್ದಿಸ್ಕೊಂಡು ಹೋಗಿದ್ದಾರೆ.
ಹಾಂ.
ಟೈಮ್ ಬಂದುಬಿಟ್ಟು ಎಷ್ಟು, 4 4 4 ಆಗಿದೆ, 4 ಆಗಿದೆ, 4 ಆಗಿದೆ.
ಹ್ಞೂ. ನಿಮಗೆ ವಿಚಾರ ವಿಚಾರ ಕೊಟ್ಟದ್ದು ಯಾವಾಗ?
ವಿಚಾರ ಅಂದರೆ ನಮಗೆ ನಮ್ಮ ಅಣ್ಣ ಫೋನ್ ಮಾಡಿದ್ದು, ಅವ್ರಿಗೆ ಅಲ್ಲಿ ಹೇಳಿದಿಂದ, ಅವ್ರು ಕಾಲ್ ಮಾಡಿ ಹೇಳಿದ್ರಿಂದ ನಮಗೆ ಗೊತ್ತಾಗಿ ಇಲ್ಲಿ ಬರ್ತಾ ಇದ್ದಿಂದ ಅಲ್ಲಿಂದ ಆಂಬುಲೆನ್ಸಲ್ಲಿ ಕಳಿಸ್ಕೊಟ್ರು.
ಹ್ಞೂ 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 ಹ್ಞೂ.
ಡೈರೆಕ್ಟ್ ಹಾಸ್ಪಿಟ್ಲಿಗೆ ಬಂದಿದ್ದೀವಿ. ಇವಾಗ ಏನಾಗುತ್ತೆ ಅಂತ ನೋಡ್ತೀವಿ.
chikkamagaluru ನಗರದ ಬಸವೇಶ್ವರ ರಸ್ತೆ ಬಸವತತ್ವ ಪೀಠದಲ್ಲಿ ಶಿವಾನುಭವ ಗೋಷ್ಠಿ ಹಾಗೂ ಸರ್ವ ಶರಣರ ಸಮ್ಮೇಳನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀ ಬಸವತತ್ವ ಪೀಠದ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮಿಗಳವರು ಮಾತನಾಡಿ, ಶರಣ ಧರ್ಮ ನುಡಿಯುವ ಬದಲು ನಡೆಯುವ ಧರ್ಮ, ನಡೆ ನುಡಿ ಒಂದಾಗಿಸಿಕೊಂಡು ಬದುಕುವ ಧರ್ಮ, ಮನೆಗಳು ಮಠಗಳಾಗಬೇಕು, ಮನಸ್ಸಿನಲ್ಲಿ ಬಸವತತ್ವ ತುಂಬಿರಬೇಕು, ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡರೆ ಮಾತ್ರ ಶಾಂತಿ, ನೆಮ್ಮದಿ, ಸಾರ್ಥಕತೆ ಕಂಡುಕೊಳ್ಳಲು ಸಾಧ್ಯ ಎಂದರು.
ಸಂಘಟನೆ ಬಲಪಡಿಸಿದ್ರ ಪ್ರತಿಫಲವಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳನ್ನ ಮಾನ್ಯ CT Ravi ಅವರು ಅವತ್ತಿನ ಶಾಸಕರು ಕರ್ಕೊಂಡು ಬಂದರು. ಅವತ್ತು ಬಹಳ ಮಳೆ ಇದ್ದಂಥ ಸಂದರ್ಭದಲ್ಲೂ ಕೂಡ ಅಭೂತಪೂರ್ವವಾಗಿ ಅಂತ ಮಳೆ ಒಳಗೂ 4-5 ಸಾವಿರ ಜನ ಸೇರಿ ಆ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿಕೊಟ್ಟಿರ್ತಕ್ಕಂಥದ್ದು ಬೊಮ್ಮಾಯಿಯವ್ರ ಮನಸ್ಸಿಗೂ ಕೂಡ ಹಿಡಿಸ್ತು. ಅವ್ರೇನ್ ಮಾಡಿದ್ರು ಅಂತ ಮುಜರಾಯಿ ಇಲಾಖೆಯಿಂದ 3 ಲಕ್ಷ ರೂಪಾಯಿಗಳನ್ನ ಸ್ಯಾಂಕ್ಷನ್ ಮಾಡಿಕೊಟ್ರು. ಹಾಗೆ 3 ಕೋಟಿ ರೂಪಾಯಿಗಳನ್ನ 300 ಲಕ್ಷಗಳನ್ನ ಸ್ಯಾಂಕ್ಷನ್ ಮಾಡಿಕೊಟ್ರು. ಹಾಗೆ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ರಲ್ಲಿ ನಮಗೆ 50% ಹಣ 1.5 ಕೋಟಿ ಬಂತು. ಆ ಹಣವನ್ನು ಬಿಡಿಸ್ಕೊಳ್ಳೋದಕ್ಕೂ ಕೂಡ ಬಹಳ ಜನ ಕಷ್ಟಪಟ್ಟರು. ವಿಶೇಷವಾಗಿ ಶಶಿಕಲಾ ಜೊಲ್ಲೆಯವರ ಶ್ರಮವನ್ನ ಈ ಸಂದರ್ಭದಲ್ಲಿ ಅವರ ಸಹಕಾರವನ್ನು ಸ್ಮರಿಸಬೇಕು, ಕಲ್ಮಡಪ್ಪನವ್ರ ಸಹಕಾರ ಸ್ಮರಿಸಬೇಕು, ಆನಂತರ ರವಿಯವರ ಸಹಕಾರ ಸ್ಮರಿಸಬೇಕು. ಮತ್ತು ನಮ್ಮ ಜೊತೆಯಲ್ಲಿ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಅವತ್ತಿನ ಕಾಲಕ್ಕೆ ಮತ್ತೆ ಮಠದ ನಿರ್ಮಾಣ ಸಮಿತಿ ಅಧ್ಯಕ್ಷರಾಗಿ ಈಗ ಶಾಸಕರಾಗಿರ್ತಕ್ಕಂಥ ನಮ್ಮ ತಮ್ಮಯ್ಯವರ ಸಹಕಾರವನ್ನು ಕೂಡ ನಾವು ಹೃತ್ಪೂರ್ವಕವಾಗಿ ಈ ಸಂದರ್ಭ ಸ್ಮರಿಸಲೇಬೇಕಾಗುತ್ತೆ. ಹೀಗೆ ಅವರೆಲ್ಲರ ಜೊತೆಯಲ್ಲಿ ಸದ್ಭಕ್ತರು. ಬಹುಶಃ ನನಗೊಂದು ಸಂತೋಷ ಮತ್ತು ಹೆಮ್ಮೆ ತರುವಂಥ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಶರಣರು ಒಂದು ಮಾತು ಹೇಳ್ತಾರೆ, ಬೇಡುವಾತ ಜಂಗಮನಲ್ಲ ಬೇಡಿಸಿಕೊಂಬಾತ ಭಕ್ತನಲ್ಲ ಅನ್ನುವಂಥ ರೀತಿಯಲ್ಲಿ ನಾವು ಯಾರಿಗೂ ಕೂಡ ಕೊಡ್ರಪ್ಪ ಕೊಡ್ರಪ್ಪ ಅಂತೇಳಿ ಕಾಡ್ಲಾರ್ದಂಗೆ ಪೀಡಿಸ್ಲಾರ್ದಂಗೆ ನಮ್ಮಿಂದ ಬಹಳ ನಿರೀಕ್ಷೆ ಇಟ್ಟು ಗುರುಗಳು ನಮಗೆ ಕೇಳಿ ಕೇಳಿ ಅನ್ನುವಂಥ ಒತ್ತಡನ್ನು ತರಿಸಿಕೊಳ್ಳಾರ್ದಂಗೆ ನಮ್ಮ ಅಗತ್ಯಕ್ಕೆ ಅವಶ್ಯಕತೆಗೆ ತಕ್ಕಂತೆ ಅವ್ರು ನಿಮಗೆಲ್ಲ ಅನುಕೂಲ ಆದ ಸಂದರ್ಭದಲ್ಲೆಲ್ಲ ಬಂದು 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 ಕೊಟ್ಟೋಗಿರ್ತಕ್ಕಂಥ ಹಣನೇ ಹೆಚ್ಚು ಕಡಿಮೆ 1.5 ಕೋಟಿ ರೂಪಾಯಿ ಆಗಿದೆ. ಸರ್ಕಾರದ 1.5 ಕೋಟಿ ರೂಪಾಯಿ ಮತ್ತು ನೀವು ಕೊಟ್ಟಿರ್ತಕ್ಕಂಥ 1.5 ಕೋಟಿ ರೂಪಾಯಿ ಎರಡು ಸೇರಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಈ ಬಸವತತ್ವ ಪೀಠ. ಅದಕ್ಕಾಗಿ ನಿಮ್ಗೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸಿ ಈ ಪೀಠದ ನೂತನ
ಬೇಲೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಸುರೇಶ್ ಅವರು ಮಾತನಾಡಿ, ಜಾಗತಿಕ ಮೌಲ್ಯಗಳನ್ನು ಒಳಗೊಂಡಿರುವ ಬಸವತತ್ವ ವಿಶ್ವವ್ಯಾಪಿ ಆಗಬೇಕು ಎಂದರು.
ಏನು ನಮ್ಮ ಹೈವೇನಲ್ಲಿ ತುಂಬ ಸುಸಜ್ಜಿತವಾದ ಒಂದು ಕಟ್ಟಡವನ್ನು ಇವತ್ತು ಸ್ವಾಮೀಜಿಯವರು ಮತ್ತು ಎಲ್ಲ ಭಕ್ತರ ಆಶೀರ್ವಾದದಿಂದ ಆಗಿದೆ ಅಂದರೆ ಇದು ಸಮಾಜಕ್ಕೆ ಒಂದು ಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತಾದಿಗಳ ಕೊಡುಗೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಭಾವಿಸ್ಬೇಕಾಗತ್ತೆ. ಬಹುಶಃ ಕ್ರಾಂತಿ ಅಂತಕ್ಕಂಥದ್ದನ್ನು ನಮ್ಮ ಸ್ವಾಮೀಜಿಯವರು ಹೇಳ್ತಾ ಇದ್ದರು. ರಾಜಕಾರಣದ ಕ್ರಾಂತಿ, ಎಲ್ಲ ರಂಗದಲ್ಲೂ ಕ್ರಾಂತಿ ಕ್ರಾಂತಿ ಅಂತಕ್ಕಂಥದ್ದನ್ನು. ಬಹುಶಃ ಇವತ್ತೇನಾರು ಈ ದೇಶದಲ್ಲಿ ಕ್ರಾಂತಿ ಇಲ್ಲ ಅಂದರೆ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರು ಅಂತಕ್ಕಂಥದ್ದನ್ನು ಭಾವಿಸ್ಬೇಕಾಗತ್ತೆ. ಯಾವುದೇ ಪಕ್ಷಗಳಿದ್ರೂ ಸಹ ಅವರ ಜೊತೆ ಒಡನಾಟವನ್ನು ಇಟ್ಕೊಂಡು ಕ್ರಾಂತಿಗೆ ಅವಕಾಶವನ್ನು ಕೊಡದಲ್ಲೇ ಸೌಹಾರ್ದಯುತವಾಗಿ ಶಾಂತಿಯಿಂದ ಬದುಕಲಿಕ್ಕೆ ಇವತ್ತು ಸಮಾಜಕ್ಕೆ ದೊಡ್ಡ ಕೊಡುಗೆ ಯಾರ್ದು ಅಂದರೆ ಪರಮ ಪೂಜ್ಯರುಗಳು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಭಾವಿಸ್ಬೇಕಾಗತ್ತೆ.
ತುಮಕೂರು ಸಿದ್ಧಗಂಗಾ ಮಠದ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದು, ಶ್ರೀ ಮರುಳಶಂಕರ ದೇವರ ಗುರುಪೀಠ ಚಿಗರಹಳ್ಳಿ ಕಲಬುರಗಿ ಶ್ರೀ ಸಿದ್ದಬಸವ ಕಬೀರ ಮಹಾಸ್ವಾಮಿಗಳವರು ವಿಶೇಷ ಉಪನ್ಯಾಸ ನೀಡಿದರು. ಹೊಸದುರ್ಗ ಶ್ರೀ ಜಗದ್ಗುರು ಭಗೀರಥ ಗುರುಪೀಠದ ಶ್ರೀ ಜಗದ್ಗುರು ಡಾಕ್ಟರ್ ಪುರುಷೋತ್ತಮ ನಂದಪುರಿ ಮಹಾಸ್ವಾಮಿಗಳವರು ಆಶೀರ್ವಚನ ನೀಡಿದರು. ಚಿತ್ರದುರ್ಗ ಶ್ರೀ ಮಾದರ ಚೆನ್ನಯ್ಯ ಗುರುಪೀಠದ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಮಹಾಸ್ವಾಮಿಗಳವರು ಅಭಿನಂದಿಸಿದರು.
ಅಮೇರಿಕಕ್ಕೆ ಹೋಗಿ ವೈಟ್ ಹೌಸ್ ವೈಟ್ ಹೌಸ್ ಅಂತ ಅಂತಾರ, ಅದನ್ನು ನೋಡಿ ಬರ್ಬೇಕಂತ ಹೆಬ್ಬಯಕೆ ಇತ್ತು. ನಿಮ್ಮ ಮಠ ನೋಡಿದ ಮೇಲೆ ಅದು ಆಸೆನೇ ಹೋಗಿಬಿಡುತ್ತೆ. ಯಾಕಂದ್ರೆ ಇದಕ್ಕಿಂತ ಏನು ಚಂದ ಇರ್ಲಕ್ಕಿಲ್ಲ ಬಿಡು ಅಂತ ನಂಗೆ ಖುಷಿ ಆಗ್ಬಿಟ್ಟಿದೆ. ನೀವು.
ವಚನಗಳನ್ನು ಭಾಳ ಸುಲಲಿತವಾಗಿ ಹೇಳುವಂಥ ಒಬ್ಬ ಸ್ವಾಮೀಜಿಗಳು ನಮ್ಮ ಜೊತೆಗಿದ್ದಾರೆ, ಅವರು ಮರುಳಸಿದ್ದ ಸ್ವಾಮೀಜಿಯವರು ಅಂತ ಹೇಳ್ತಾ ಇದ್ರು. ಅಂಥ ವಿದ್ವತ್ಪೂರ್ಣ, ಬಹಳ ವಿದ್ವಾಂಸ ಮತ್ತು ಸಾಹಿತ್ಯ ಆಸಕ್ತ ಸ್ವಾಮೀಜಿಗಳು ಅಂತ ಹೇಳಿದರೆ ತಪ್ಪಾಗಲಾರ್ದು. ಅವರು ಈ ಭಾಗಕ್ಕೆ ಶಿವಮೊಗ್ಗದಿಂದ ಬಂದ ನಂತರ ಬಸವತತ್ವ ಪೀಠ ಈ ಸಮಾಜಕ್ಕೆ, ಈ ಭಾಗಕ್ಕೆ ತುಂಬ ವಿರಾಜಮಾನವಾಗಿ ಕಾಣ್ತಾ ಇರುವಂಥದ್ದನ್ನು ನೋಡಿದರೆ ಮುಂದಿನ ದಿನಮಾನಗಳಲ್ಲಿ ಬಹುತೇಕ ಬಸವಣ್ಣನವರ ವಿಚಾರಧಾರೆಗಳು ಈ ಮಲೆನಾಡಿನ ಸಮೃದ್ಧ ಪ್ರದೇಶದಲ್ಲಿ ಸಮೃದ್ಧವಾಗಿ ಬಸವತತ್ವ ಹರಡಬಹುದು ಅನ್ನುವಂಥ ಆತ್ಮವಿಶ್ವಾಸ, ನಂಬಿಕೆ ನನಗಿದೆ ಅನ್ನುವಂಥ ಮಾತು.
ಕಾರ್ಯಕ್ರಮದಲ್ಲಿ ಶಾಸಕ HD ತಮ್ಮಯ್ಯ, ಹೊಸದುರ್ಗ ಜಗದ್ಗುರು ಕುಂಚಿಟಿಗ ಸಂಸ್ಥಾನದ ಶ್ರೀ ಜಗದ್ಗುರು ಡಾಕ್ಟರ್ ಶಾಂತವೀರ ಮಹಾಸ್ವಾಮಿಗಳು, ಚಿತ್ರದುರ್ಗ ಜಗದ್ಗುರು ಬೋವಿ ಗುರುಪೀಠದ ಶ್ರೀ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು, ಹೊಸದುರ್ಗ ಶ್ರೀ ಕನಕ ಗುರುಪೀಠದ ಶ್ರೀ ಈಶ್ವರಾನಂದಪುರಿ ಮಹಾಸ್ವಾಮಿಗಳು, ಶ್ರೀ ಮುರುಘಾ ಮಠ ಚಿತ್ರದುರ್ಗದ ವನಶ್ರೀ ಸಂಸ್ಥಾನ ವಿಜಯಪುರದ ಬಸವಕುಮಾರ ಮಹಾಸ್ವಾಮಿಗಳು, ಶ್ರೀ ನಾರಾಯಣಗುರು ಸಂಸ್ಥಾನ ನಿಟ್ಟೂರು ತೀರ್ಥಹಳ್ಳಿಯ ಶ್ರೀ ರೇಣುಕಾನಂದ ಮಹಾಸ್ವಾಮಿಗಳು, ಶ್ರೀ ಜಗದ್ಗುರು ಮಡಿವಾಳ ಗುರುಪೀಠ ಚಿತ್ರದುರ್ಗದ ಶ್ರೀ ಜಗದ್ಗುರು ಬಸವ ಮಾಚಿದೇವ ಮಹಾಸ್ವಾಮಿಗಳು, ಹಡಪದ ಅಪ್ಪಣ್ಣನವರ ಗುರುಪೀಠ ತಂಗಡಗಿ ಅನ್ನದಾನ ಭಾರತಿ ಅಪ್ಪಣ್ಣ ಮಹಾಸ್ವಾಮಿಗಳು, ಶ್ರೀ ಕುಂಬಾರ ಗುರುಪೀಠ ತೆಲಸಂಗದ ಬಸವ ಕುಂಬಾರ ಗುಂಡಯ್ಯ ಮಹಾಸ್ವಾಮಿಗಳು, ಕರಡಿ ಗವಿಮಠ ಸಿಂದಿಗೆರೆ ಶಿವಶಂಕರ ಶಿವಯೋಗಿ ಮಹಾಸ್ವಾಮಿಗಳು, ತಣ್ಣೀರು ಹಳ್ಳ ಮಠ ಹಾಸನದ ವಿಜಯಕುಮಾರ ಮಹಾಸ್ವಾಮಿಗಳು ಹಾಗೂ ಸಾಹಿತಿ ಸತ್ಯನಾರಾಯಣ ರಾವ್ ಅವರು ಉಪಸ್ಥಿತರಿದ್ದರು. ಸಂವಿಧಾನ ಬದಲಾವಣೆ ಮಾಡುತ್ತೇವೆ ಎಂಬ ಹೇಳಿಕೆ ನೀಡಿರುವ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನು ಉಪಮುಖ್ಯಮಂತ್ರಿ ಸ್ಥಾನದಿಂದ ವಜಾಗೊಳಿಸಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ಜಿಲ್ಲಾ ಸಂಚಾಲಕ ಕಬ್ಬಿಗೆರೆ ಮೋಹನ್ ಅವರು ಒತ್ತಾಯಿಸಿದರು.
ಏನು ಮೊನ್ನೆ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂಥ DK Shivakumar sir ಅವರು ಮಾತನಾಡುವಾಗ ಸಂವಿಧಾನವನ್ನು ಬದಲಾವಣೆ ಬಗ್ಗೆ ಮಾತನಾಡಿದ್ದಾರೆ. ಅದನ್ನು ನಾವು ಖಂಡಿಸ್ತೀವಿ. DK Shivakumar sir ಅವರು ಕೂಡ ಒಬ್ಬ ಹಿಂದುಳಿದ ವರ್ಗದ ಶೂದ್ರ ಜನಾಂಗದಲ್ಲಿ ಹುಟ್ಟಂಥವ್ರು. ಅವರ ಬಾಯಲ್ಲಿ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅನ್ನೋ ಮಾತು ಬರಬಾರ್ದಿತ್ತು. ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಎಷ್ಟೋ ಜನ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳಿದರು. ಆದರೆ ಸಂವಿಧಾನವನ್ನು ಬದಲಾವಣೆ ಆಗಲಿಲ್ಲ, ಅವ್ರು ಮಾತ್ರ ಬದಲಾವಣೆ ಆಗೋದ್ರು.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಕೂಡ ಒಬ್ಬ ಹಿಂದುಳಿದ ಕುಟುಂಬದಿಂದ ಬಂದಿರುವವರು. ಇವರೇ ಸಂವಿಧಾನವನ್ನು ಬದಲಾವಣೆ ಮಾಡುತ್ತೇವೆ ಎಂದಿರುವುದು ಖಂಡನೀಯ. ಯಾವುದೇ ಕಾರಣಕ್ಕೂ ನಾವು ಸಂವಿಧಾನವನ್ನು ಬದಲಾವಣೆ ಮಾಡಲು ಬಿಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ಈ ದೇಶದಲ್ಲಿ DK Shivakumar sir ಅಲ್ಲ, ಯಾರೇ ಸಾವಿರಾರು ಜನ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಕೂಡ ಬಂದರೂ ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕಾಗಲ್ಲ. ಸಂವಿಧಾನವನ್ನು ಯಾರು ಬದಲಾವಣೆ ಮಾಡ್ತೀವಿ ಅಂತಾರೆ ಅವರೇ ಬೇರೆ ರೀತಿಯಲ್ಲಿ ಬದಲಾವಣೆ ಆಗ್ತಾರೆ. ಏನು DK Shivakumar sir ಅವರು ಮಾತಾಡಿರೋದನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಾವು ಖಂಡಿಸ್ತೀವಿ. ಮತ್ತು ಏನು ಕಾಂಗ್ರೆಸ್ನ ಹೈಕಮಾಂಡ್ ಇದ್ದಾರೆ, ಅವರು ತಕ್ಷಣವೇ DK Shivakumar ಅವರ ಶಾಸಕ ಸ್ಥಾನದಿಂದ ಮತ್ತು ಅವರೇನು KPCC ರಾಜ್ಯ ಅಧ್ಯಕ್ಷರಾಗಿದ್ದಾರೆ, ಅದರಿಂದ ಮತ್ತು ಉಪಮುಖ್ಯಮಂತ್ರಿನ ವಜಾಗೊಳಿಸ್ಬೇಕು ಅಂತ ನಾವು ಈ TV channel ಮುಖಾಂತರ ಕೇಳ್ಕೊಳ್ತೀವಿ.
ಪ್ರತಿನಿತ್ಯ ಸಾವಿರಾರು ರೋಗಿಗಳು ನಿತ್ಯ ಭೇಟಿ ನೀಡುವ chikkamagaluru ರುಕ್ಮಿಣಿಯಮ್ಮ ಹೆರಿಗೆ ಆಸ್ಪತ್ರೆ ಆವರಣ ಈಗ ಪಾರ್ಥೇನಿಯಂ ಗಿಡಗಳು, ಕಸದ ರಾಶಿ, ಮೂತ್ರ ವಿಸರ್ಜನೆ ಹೀಗೆ ಕೊಳಚೆ ತಾಣವಾಗಿದೆ. ಈ ಆಸ್ಪತ್ರೆಗೆ ಆಗಮಿಸುವವರು ಬಡವರೇ ಆಗಿದ್ದು, ಆವರಣವೇ ರೋಗಗಳನ್ನು ತರುವ ಕೇಂದ್ರವಾಗಿ ಮಾರ್ಪಾಡಾಗಿದೆ. ಆಸ್ಪತ್ರೆಯ ಆವರಣ ಕಸದ ರಾಶಿಯಿಂದ ತುಂಬಿದ್ದು, ರೋಗಗಳನ್ನು ಹರಡುವ ಸೊಳ್ಳೆಗಳಿಗೆ ಉತ್ತಮ ಆಶ್ರಯ ತಾಣವಾಗಿದೆ. ಇದೇ ವಿಭಾಗದ ಮುಂಭಾಗದ ಜಾಗವನ್ನು ರಸ್ತೆ ಬದಿ ವ್ಯಾಪಾರಿಗಳು ಬಯಲು ಶೌಚಾಲಯವನ್ನಾಗಿ ಮಾಡಿಕೊಂಡಿದ್ದಾರೆ. ಇಲ್ಲಿ ಮೂತ್ರ ವಿಸರ್ಜನೆ ಸೇರಿದಂತೆ ವ್ಯಾಪಾರಿಗಳು ನಿತ್ಯ ಕರ್ಮಗಳನ್ನು ಮುಗಿಸುತ್ತಿದ್ದಾರೆ. ಆಸ್ಪತ್ರೆಯ ಮುಂಭಾಗದಲ್ಲಿರುವ ಚರಂಡಿಯಲ್ಲಿ ನೀರು ಸರಾಗವಾಗಿ ಚಲಿಸದೆ ಗಲೀಜು ನೀರು ನಿಂತಲ್ಲೇ ನಿಂತಿದೆ. ಮುಂದೆ ಹರಿದು ಹೋಗಲು ಸ್ಥಳಾವಕಾಶವಿಲ್ಲದೆ ನಿಂತಲ್ಲೇ ನಿಂತಿರುವುದರಿಂದ ನಾನಾ ರೋಗಗಳಿಗೆ ಆಹ್ವಾನ ನೀಡುವಂತಿದೆ.
ಈ ವಿಚಾರವಾಗಿ ಅನೇಕ ಬಾರಿ ಸುದ್ದಿ ಪ್ರಸಾರ ಮಾಡಿದ್ದರೂ ಕೂಡ ಈವರೆಗೂ ಆಸ್ಪತ್ರೆಯ ಆವರಣ ಹಾಗೂ ಚರಂಡಿಯನ್ನು ಸ್ವಚ್ಛಗೊಳಿಸಿಲ್ಲ. ಇದರಿಂದ ಅನೇಕ ಕಾಯಿಲೆಗಳು ಹರಡುತ್ತಿದೆ. ಎಷ್ಟು ದಿನಗಳು ಬೇಕು ಆಸ್ಪತ್ರೆ ಆವರಣವನ್ನು ಸ್ವಚ್ಛಗೊಳಿಸುವುದಕ್ಕೆ? ಈಗಲಾದರೂ ಚರಂಡಿ ಹಾಗೂ ಆವರಣದಲ್ಲಿ ರಾಶಿ ಬಿದ್ದಿರುವ ಕಸವನ್ನು ಸ್ವಚ್ಛಗೊಳಿಸಬೇಕು ಎಂಬುದು ನಮ್ಮೆಲ್ಲರ ಒತ್ತಾಯ.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility.
Nandan brand of cattle and poultry feeds. Collaborating with 600 plus broiler farms, producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.
ಪ್ರತಿನಿತ್ಯ ಸಾವಿರಾರು ರೋಗಿಗಳು ನಿತ್ಯ ಭೇಟಿ ನೀಡುವ chikkamagaluru ರುಕ್ಮಿಣಿಯಮ್ಮ ಹೆರಿಗೆ ಆಸ್ಪತ್ರೆ.